ನಮಸ್ಕಾರ, ನಾನು doctor Roopashree, consultant radiologist, Ebisu Diagnostics. ಇವತ್ತಿನ ನಮ್ಮ Slim Secret ಕಾರ್ಯಕ್ರಮದ ಪ್ರಾಯೋಜಕರು Kuberan Silks. Original Kanjeevaram silk sarees ಅಷ್ಟೇ ಅಲ್ದಿರ ಪುರುಷರಿಗೂ ಮತ್ತು ಮಹಿಳೆಯರಿಗೂ ಸಿಗುವಂಥ ಡಿಸೈನರ್ ಕಾಸ್ಟ್ಯೂಮ್ಸ್ ಮತ್ತು ಮಕ್ಕಳಿಗೆ ಬೇಕಾಗಿರುವಂಥ ಡಿಸೈನರ್ ಕ್ಲೋದಿಂಗ್ ಎಲ್ಲ ಒಂದೇ ಕಡೆ ಸಿಗುವಂಥ ಏಕೈಕ ಮಳಿಗೆ ಚಿಕ್ಕಪೇಟೆನಲ್ಲಿರುವಂಥ ಕುಬೇರನ್ ಸಿಲ್ಕ್ಸ್. ಇವತ್ತಿನ Slim Secret ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಸೀಕ್ರೆಟ್ ಹೇಳಬೇಕು ಅಂತ ಇದ್ದೀನಿ. ಏನಪ್ಪಾ ಅಂತ ಅಂದರೆ, ನಾವು ಈ ಸ್ಲಿಮ್ ಸೀಕ್ರೆಟ್ನ ತಿಳ್ಕೊಂಡು ಒಬೆಸಿಟಿ ಪ್ರಾಬ್ಲಮ್ನ ಕಮ್ಮಿ ಮಾಡ್ಕೋತಾ ಏನೋ ಹೋಗ್ತೀವಿ, ಆದರೆ ಅದನ್ನು ಹೇಗೆ ಮೇಂಟೈನ್ ಮಾಡ್ಕೋಬೇಕು, ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಅಂಥ ನಮ್ಮ ಲೈಫ್ ಸ್ಟೈಲ್ ಬದಲಾವಣೆಗಳಾಗಿರ್ಬೋದು ಅಥವಾ ದಿನನಿತ್ಯ ನಮ್ಮ ಆಹಾರ ಸೇವನೆಯಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ರುಟೀನ್ನ ಹೇಗೆ ಪ್ರಾಕ್ಟೀಸ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸ್ಲಿಮ್ ಆಗಿ ಫಿಟ್ ಆಗಿ ಇರಬೇಕು ಅಂತ ಯಾರಿಗೆ ಆಸೆ ಇರೋದಿಲ್ಲ ಹೇಳಿ ಅಲ್ವಾ? ಅದಕ್ಕೋಸ್ಕರ ಭಾರಿ ಎಕ್ಸಸೈಸಸ್ ಮಾಡೋದು, ಡಯಟ್ ಚೇಂಜಸ್ ಮಾಡ್ಕೊಂಬಿಡೋದು, ಸಡನ್ ಆಗಿ ಕ್ರ್ಯಾಶ್ ಡಯಟ್ ಮಾಡೋದು, ಊಟ ತಿನ್ನೋದೇ ಬಿಟ್ಬಿಡೋದು, ಏನೋ ಒಂದು ಫಂಕ್ಷನ್ ಬರ್ತಾ ಇದೆ ಇಲ್ಲ ಒಂದು ಪ್ರೋಗ್ರಾಮ್ ಇದೆ ಅಂದಾಗ ಸಡನ್ ಆಗಿ ಕ್ರ್ಯಾಶ್ ಡಯಟ್ ಮಾಡೋದು, ಹೆಲ್ತ್ ಎಲ್ಲ ಅಪ್ಸೆಟ್ ಮಾಡ್ಕೊಳ್ಳೋದು, ಹೀಗೆಲ್ಲ ಮಾಡ್ಕೋತಾ ಇರ್ತಾರೆ. ಆದರೆ ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಟಿಪ್ಸ್ ಕೊಡಬೇಕು ಅಂತ ಇದ್ದೀನಿ. ಏನಪ್ಪಾ ಅಂತ ಅಂದರೆ, ಒಂದ್ಸತಿ ಸ್ಲಿಮ್ ಆದಮೇಲೆ ಪರ್ಮನೆಂಟ್ ಆಗಿ ಅದನ್ನ ಹೇಗೆ ಮೇಂಟೈನ್ ಮಾಡ್ಕೋಬೇಕು ಅಂತ, ಅದು ಯಾವ ಥರಪ್ಪ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ನಾನು ನಿಮಗೆ ಒಂದೆರಡು ಪಾಯಿಂಟ್ಸ್ ಒಬೆಸಿಟಿ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ. ಒಬೆಸಿಟಿ ಅಂತಿದಂಗೆ ಎಲ್ಲ ಕಡೆ ನಾವು ಕಾಮನ್ ಆಗಿ ನೋಡ್ತಾ ಇರುವಂಥ ಪ್ರಾಬ್ಲಮ್. ಆ್ಯಕ್ಚುಲಿ ಒಬೆಸಿಟಿ ಒಂದು ಕಾಯಿಲೆ ಥರನೇ ಪರಿಣಾಮ ಆಗ್ತಾ ಇದೆ ಇವಾಗ. ಯಾಕಪ್ಪ ಅಂತ ಅಂದರೆ, ಒಬೆಸಿಟಿಯಿಂದ ಬರ್ತಾ ಇರುವಂಥ ಡಿಸ್ಅಡ್ವಾಂಟೇಜಸ್ ಅಥವಾ ಸೈಡ್ ಎಫೆಕ್ಟ್ಸ್ ತುಂಬಾನೇ ಇದೆ. ಫಸ್ಟ್ ಆಫ್ ಆಲ್ ನಾವು ಒಬೆಸಿಟಿ ಅಂತ ಹೇಳ್ತಿದ್ದಂಗೆ ಅದಕ್ಕೆ ಕಾರಣಗಳೇನು ಅನ್ನೋದನ್ನ ಫಸ್ಟು ತಿಳ್ಕೊಳ್ಳೋಣ. ಏನಪ್ಪಾ ಅಂತ ಅಂದ್ರೆ, ಇವಾಗಿನ ಕಾಲದಲ್ಲಿ ಇರುವಂಥ ಫಾಸ್ಟ್ ಫುಡ್ ಕಲ್ಚರ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದ್ರೆ ಕೂತ್ ಕಡೆನೆ ಕೂತ್ಕೊಂಡು ಕೆಲಸ ಮಾಡುವಂಥದ್ದು ಇರ್ಬೋದು, ತುಂಬಾ ಕಡಿಮೆ ಫಿಸಿಕಲ್ ಆಕ್ಟಿವಿಟಿ ಮಾಡುವಂಥದ್ದು, ಲೇಸಿನೆಸ್ ಇಂದ ಹಿಡಿದು ಕೂತ್ಕೊಂಡು ಸೆಡೆಂಟ್ರಿ ವರ್ಕ್ ಸ್ಟೈಲ್ ಅಂದ್ರೆ ಈಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಕೂತ್ ಕಡೆನೆ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡುವಂಥದ್ದು, ಗಂಟೆಗಟ್ಟಲೆ ಸೆಡೆಂಟ್ರಿ ಲೈಫ್ ಸ್ಟೈಲಲ್ಲಿ ಇರುವಂಥದ್ದು. ಅಷ್ಟೇ ಅಲ್ದಿರ ನಮ್ಮ ರುಟೀನಲ್ಲಿ ಸ್ಮಾಲ್ ವರ್ಕೌಟ್ ಪ್ಲಾನ್ಗಳನ್ನ ಇಟ್ಕೊಳ್ದೆ ಇಲ್ದಿರುವಂಥದ್ದು, ಮತ್ತೆ ತುಂಬಾನೇ ಫಾಸ್ಟ್ ಲೈಫ್ ಸ್ಟೈಲ್ ಇರೋದ್ರಿಂದ ತುಂಬಾನೇ ಅತ್ಯಂತ ಕಡಿಮೆ ಸಮಯದಲ್ಲಿ ಜಾಸ್ತಿ ಕೆಲಸಗಳನ್ನ ನಾವು ಸ್ಕ್ವೀಸ್ ಮಾಡಿಕೊಂಡು ಮಾಡುವಂಥ ಸಮಯಗಳಲ್ಲಿ ನಮಗೆ ದಿನನಿತ್ಯದ ಒಂದು ರುಟೀನ್ನಲ್ಲಿ ನಮಗೆ ಅಂತ ನಾವು ಟೈಮ್ ತಗೊಂಡು ಸ್ವಲ್ಪ ಫಿಸಿಕಲ್ ಎಕ್ಸಸೈಸಸ್ಸು ಅಥವಾ ವಾಕಿಂಗ್ ಇರ್ಬೋದು, ಇಂಥ ಕೆಲಸಗಳನ್ನ ಮಾಡದೆ ಇಲ್ದಿರೋ ಕಾರಣ, ಅಷ್ಟೇ ಅಲ್ದಿರ ನಾವು ಟೈಮ್ಲಿ ಫುಡ್ಡು ತಗೊಳ್ಳದೆ ಇರೋದ್ರಿಂದ ತುಂಬಾನೇ ಹಶ್ವಾಗ್ಬಿಟ್ಟು ಸಡನ್ ಆಗಿ ಜಾಸ್ತಿ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು ಅಥವಾ ಹೋಟೆಲಿಂದ ತರಿಸ್ಕೊಳ್ಳೋದು ಅಥವಾ ಹೊರಗಡೆ ತಿನ್ನೋದ್ರು ಇಲ್ಲ ಕ್ಯಾಂಡ್ ಡಯಟ್ ಅಥವಾ ಪ್ಯಾಕ್ಡ್ ಫುಡ್ನ ತಿನ್ನೋದ್ರಿಂದ ಬರುವಂಥ ಸೈಡ್ ಎಫೆಕ್ಟ್ಸ್ ಏನಪ್ಪಾ ಅಂದರೆ, ಅದರಲ್ಲಿ ಜಾಸ್ತಿ ಸಾಲ್ಟ್ ಕಂಟೆಂಟು, ಆಯಿಲ್ ಕಂಟೆಂಟ್ ಇರೋದ್ರಿಂದ ನಮ್ಮ ದೇಹದ ಫ್ಯಾಟ್ನ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾವು ಏನಪ್ಪ ಮಾಡಬೇಕು ಅಂದರೆ, ಫಸ್ಟ್ ಆಫ್ ಆಲ್ ಒಬೆಸಿಟಿಗೆ ಇರುವಂಥ ಕಾರಣಗಳನ್ನ ಅಡ್ರೆಸ್ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ಒಬೆಸಿಟಿ ಒಂದು ಜೆನೆಟಿಕ್ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ. ಯಾಕಪ್ಪ ಅಂತಂದರೆ ನಮ್ಮ ಫ್ಯಾಮಿಲಿನಲ್ಲಿ ಹೆರಿಡಿಟ್ರಿನಲ್ಲಿ ಎಲ್ಲರಿಗೂ ಒಬೆಸಿಟಿ ಪ್ರಾಬ್ಲಮ್ ಇದೆ ಅಥವಾ P C O D problem ಇದೆ. ಮಹಿಳೆಯರಲ್ಲಿ ತುಂಬ ಕಾಮನ್ ಆಗ್ತಾ ಇದೆ ಇವಾಗ, ಎಸ್ಪೆಷಲಿ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ. ಅಥವಾ ಒಬೆಸಿಟಿಯಿಂದ ಪಿ ಸಿ ಒ ಡಿ ಆಗ್ಬೋದು, ಇಲ್ಲ ಪಿ ಸಿ ಒ ಡಿಯಿಂದ ಒಬೆಸಿಟಿ ಆಗ್ಬೋದು ಅಂತ ಕಾರಣಗಳಿರೋರು. ಅಷ್ಟೇ ಅಲ್ದಿರ ಥೈರಾಯ್ಡ್ ಗ್ರಂಥಿ ಪ್ರಾಬ್ಲಮ್ ಇರೋರಿಗೆ ಕೂಡ ಈ ಒಬೆಸಿಟಿ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದು ಜನರಲ್ ಬಾಡಿ ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ಖಂಡಿತ ಈ ಸ್ಲಿಮ್ ಸೀಕ್ರೆಟ್ಸ್ನ ಪ್ರತಿದಿನ ಒಂದು ರುಟೀನ್ ಆಗಿ ಅಳವಡಿಸ್ಕೋತಾ ಹೋದ್ರೆ ನೀವು ಸ್ಲಿಮ್ ಆಗೋದು ಅಷ್ಟೇ ಅಲ್ಲ, ಪರ್ಮನೆಂಟ್ ಸ್ಲಿಮ್ನೆಸ್ನ ಕೂಡ ಮೇಂಟೈನ್ ಮಾಡ್ಕೋತಾ ಹೋಗ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮನ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ Slim Secret ಎಪಿಸೋಡ್ನಲ್ಲಿ ನಿಮಗೆ ನಾನು early morning three variety calorie burning ಜ್ಯೂಸಸ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಅಂಡ್ ಫೋರ್ಮೋಸ್ಟ್ ಬಂದ್ಬಿಟ್ಟು lemon infusion detox water. Calorie burning lemon ಇನ್ಫ್ಯೂಷನ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಲೆಮನ್ ಅರ್ಧ, ಜೇನುತುಪ್ಪ one spoon, chia seeds one spoon, one ಚಿಟಿಕೆ ಚಕ್ಕೆ ಪುಡಿ. ಇದಂತೂ ತುಂಬಾನೇ ಮುಖ್ಯವಾದದ್ದು. ಆದಷ್ಟು ಪ್ರತಿದಿನ ಬೆಳಗ್ಗೆ ನೀವು ಇದನ್ನ ಅರ್ಲಿ ಮಾರ್ನಿಂಗ್ ಡ್ರಿಂಕ್ ಥರ ನೀವು ಸೇವನೆ ಮಾಡ್ಕೋತಾ ಹೋದ್ರೆ ninety percent of your obesity problem ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇದರಲ್ಲಿರುವಂಥ ತುಂಬಾ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟು ಲೆಮನ್. ಅದು ನಮ್ಮ ದೇಹದಲ್ಲಿರುವಂಥ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ, ಮತ್ತು ಆ್ಯಂಟ್ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ, ಮತ್ತು ಇದು ಫ್ರೀ ರಾಡಿಕಲ್ಸ್ನ ಕೂಡ ಕಡಿಮೆ ಮಾಡೋದ್ರಿಂದ, ಮತ್ತು ವಿಟಮಿನ್ ಸಿ ನಮ್ಮ ದೇಹದಲ್ಲಿ ಇನ್ಫ್ಯೂಸ್ ಆಗೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಮೊಬಿಲೈಸ್ ಆಗೋದಕ್ಕೆ ತುಂಬಾ ಸಹಾಯಕಾರಿಯಾಗುತ್ತೆ. ಅಷ್ಟೇ ಅಲ್ದಿರ ಇದಕ್ಕೆ ನಾವು ಹಾಕ್ತಾ ಇರುವಂಥ ಸೆಕೆಂಡ್ ಇಂಗ್ರೀಡಿಯೆಂಟ್ ಹನಿಯಿಂದ ಏನಪ್ಪ ಆಗತ್ತೆ ಅಂತಂದರೆ ನಮ್ಮ ಬ್ರೈನ್ ಆಕ್ಟಿವಿಟಿ ಇಂಪ್ರೂವ್ ಆಗತ್ತೆ. ಅಷ್ಟೇ ಅಲ್ದಿರ ನಮ್ಮ ಬ್ರೈನಲ್ಲಿ ಇರೋ ಅಂಥ ಈ ದೇಹದ ಒಬೆಸಿಟಿ ಕಡಿಮೆ ಮಾಡುವಂಥ ಹಾರ್ಮೋನ್ ಸೆಕ್ರೇಷನ್ಗೆ ಕೂಡ ಹನಿ ತುಂಬಾನೇ ಪ್ರಯೋಜನಕಾರಿ ಆಗುತ್ತೆ. ಅಷ್ಟೇ ಅಲ್ದಿರ ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಇಂಗ್ರೀಡಿಯೆಂಟ್ ಏನಪ್ಪಾ ಅಂತಂದ್ರೆ ಸಿನಮನ್. ಸಿನಮನ್ ಅಥವಾ ಚಕ್ಕೆ ಪುಡಿ. ಚಕ್ಕೆ ಪುಡಿ ನಮ್ಮ ದೇಹದ ಮೆಟಬಾಲಿಸಮ್ನ ತುಂಬಾನೇ ಇನ್ಕ್ರೀಸ್ ಮಾಡುತ್ತೆ. ಅದರಿಂದ ನಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಫ್ಯಾಟ್ ಮೆಟಬಾಲಿಸಮ್ ಜಾಸ್ತಿ ಆಗಿ ದೇಹದಲ್ಲಿರುವಂಥ ಸಬ್ಕ್ಯೂಟಿನಿಯಸ್ ಫ್ಯಾಟ್ ಕರಗ್ತಾ ಹೋಗುತ್ತೆ. ಅಷ್ಟೇ ಅಲ್ದಿರ ನಾವು ಪ್ರತಿನಿತ್ಯ ಇದನ್ನ ಸೇವನೆ ಮಾಡೋದ್ರಿಂದ ಇಮ್ಯುನಿಟಿ ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ಈ ಒಬೆಸಿಟಿಯಿಂದ ಬರುವಂತಹ ರೋಗಗಳು ಅದನ್ನ ನಿರೋಧಿಸ್ತಾ ಹೋಗ್ಬೋದು. ಅದು ಯಾವ ಥರಪ್ಪ ಅಂದರೆ ಬಿ ಪಿ ಕಾಯಿಲೆ ಇರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, ಪಿ ಸಿ ಒ ಡಿ ಮಹಿಳೆಯರಲ್ಲಿ ಬರುವಂಥ P C O D problem ಇರ್ಬೋದು. ಈ ಥರ ಬಹಳ ಹಲವಾರು ಕಾಯಿಲೆಗಳನ್ನು ನಾವು ತಪ್ಪಿಸ್ಕೋತಾ ಹೋಗ್ ಹೋಗ್ಬೋದು. ಅರ್ಲಿ ಮಾರ್ನಿಂಗ್ ಲೆಮನ್ ಇನ್ಫ್ಯೂಷನ್ ಹೇಗೆ ತಯಾರಿಸ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಮಗೆ ಬೇಕಾಗಿರೋದು ಒನ್ ಕಪ್ ಹಾಟ್ ವಾಟರ್. ಅಂದರೆ ತುಂಬ ಹಾಟ್ ಬೇಡ, ಸುಮ್ಮನೆ ಒಂದು ಲ್ಯೂಕಾ ಲ್ಯೂಕ್ ವಾರ್ಮ್ ವಾಟರ್ ಅಂತ ಹೇಳ್ಬೋದು. ಒಂದು ಕಪ್ ನೀರನ್ನ ಈ ಪಾತ್ರೆಯಲ್ಲಿ ಹಾಕೊಂಡು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಜನರಲ್ ಆಗಿ ಅಷ್ಟೇ ಅಲ್ದಿರ ನಾವು ಬೇಗ ಸ್ಲಿಮ್ಮಿಂಗ್ ಆಗ್ಬೇಕು ಅಂತ ಇರೋ ಅಂಥವ್ರು, ದೇಹದ ತೂಕನ ಕಡಿಮೆ ಆದಷ್ಟು ಬೇಗ ಮಾಡ್ಬೇಕು ಅಂತ ಇರೋರು ಪ್ರತಿನಿತ್ಯ ನಾವು ನೀರು ಸೇವನೆ ಮಾಡ್ಬೇಕಾದ್ರೆ ಸ್ವಲ್ಪ ಬೆಚ್ಚಗಿರೋ ನೀರು ಕುಡಿಯೋದ್ರಿಂದ ಆ ನಮ್ಗೆ ಇದು ಆಗುವಂತ ಬೆನಿಫಿಟ್ಸು ಡಬಲ್ ಆಗ್ತಾ ಹೋಗುತ್ತೆ. ಈಗ ಸ್ವಲ್ಪ ನೀರು ಬಿಸಿಯಾಗಿದೆ. ಇದನ್ನ ಲ್ಯೂಕ್ ವಾರ್ಮ್ ವಾಟರ್ ಅಂತ ಹೇಳ್ತಾರೆ. ಅಂದ್ರೆ ಇದನ್ನ ಉಗುರು ಬೆಚ್ಚಗಿನ ನೀರು ಅಂತ ಹೇಳ್ಬೋದು. ಈ ಉಗುರು ಬೆಚ್ಚಗಾಗಿರುವಂತ ನೀರ್ನ ಒಂದು ಕಪ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂತ ಫಸ್ಟ್ ಇಂಗ್ರೀಡಿಯೆಂಟ್ ಒಂದು ಹಾಫ್ ಲೆಮನ್. ಇಲ್ಲಿ ನಾನು ಒಂದು ಅರ್ಧ ಲೆಮನ್ನ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹನಿ. ಹನಿ ಒಂದು ಸ್ಪೂನ್ ಹನಿನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅರ್ಲಿ ಮಾರ್ನಿಂಗ್ ನಾವು ಎದ್ದಿದ ತಕ್ಷಣ ಸ್ವಲ್ಪ ನಮಗೆ ವೀಕಾಗಿ ಡಲ್ಲಾಗಿ ಅನ್ಸುತ್ತೆ. ಯಾಕಂದರೆ ಅವಾಗ ತಾನೇ ಮಲ್ಕೊಂಡು ಎದ್ದಿರ್ತೀವಿ, ನಮಗೆ ಎನರ್ಜಿನೇ ಇಲ್ಲ ಅನ್ನೋ ಥರ ಸುಸ್ತಾಗೋ ಥರ ಎಲ್ಲ ಆಗ್ತಾ ಇರುತ್ತೆ. ಅವಾಗ ಒಂದು ಸ್ಪೂನ್ ಹನಿ ಹಾಕೊಂಡಾಗ ಇದರಲ್ಲಿರುವಂಥ ಫ್ರಕ್ಟೋಸು ನಮಗೆ ಇಮಿಡಿಯೇಟ್ ಎನರ್ಜಿ ಕೊಡುತ್ತೆ. ಇದಕ್ಕೆ ಬಂದು ನೆಕ್ಸ್ಟ್ ಇಂಗ್ರೀಡಿಯೆಂಟು ಸಿನ್ನಮನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್, ಬಟ್ ಸ್ಟಿಲ್ ಇದನ್ನು ಆ್ಯಡ್ ಮಾಡೋದ್ರಿಂದ ನಮ್ಮ ದೇಹದ ಮೆಟಬಾಲಿಸಮ್ ಜಾಸ್ತಿ ಆಗ್ತಾ ಹೋಗಿ ಫ್ಯಾಟ್ನ ಕರಗಿಸೋದಕ್ಕೆ ತುಂಬಾ ಉಪಯೋಗಕಾರಿಯಾಗುತ್ತೆ. ಇದು ಜಸ್ಟ್ ಒಂದು ಚಿಟಿಕೆ ಹಾಕೊಂಡ್ರೆ ಸಾಕು. ಹ್ಮ್ ಮತ್ತೆ ಇದಕ್ಕೆ ಬೇಕಾಗಿರುವಂಥ ಲಾಸ್ಟ್ ಇಂಗ್ರೀಡಿಯೆಂಟು ಮತ್ತೆ ತುಂಬಾನೇ ಬೇಕಾ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಏನಪ್ಪಾ ಅಂತಂದ್ರೆ ರಾತ್ರಿನೇ ನೆನ್ಸಿಟ್ಟಿರುವಂಥ ಚಿಯಾ ಸೀಡ್ಸ್. ಇದನ್ನೇ ನಿಮಗೆ ರಾತ್ರಿ ನೆನ್ಸಿಡೋದು ಮರ್ತೋಯ್ತು ಅಥವಾ ತುಂಬಾ ಕಷ್ಟ ಆಗತ್ತೆ ಅಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಟೆನ್ ಮಿನಿಟ್ಸ್ ಒಂದು ಸ್ಪೂನ್ ಚಿಯಾ ಸೀಡ್ನ ನೆನ್ಸಿಟ್ರೆ ಸಾಕು. ಇದು ಒಂದು ಸ್ಪೂನ್ ಚಿಯಾ ಸೀಡ್ಸ್ ನೆನ್ಸಿರೋದನ್ನ ನಾನು ಈ ಮಿಕ್ಸ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡೋದ್ರಿಂದ ಚಿಯಾ ಸೀಡ್ಸು ಸ್ಪ್ರೆಡ್ ಆಗತ್ತೆ ನೀರಲ್ಲಿ. Early morning calorie burning lemon infusion juice ready ಇದೆ. ಇದನ್ನ ಯಾವಾಗ ಸೇವನೆ ಮಾಡ್ಬೇಕಪ್ಪ ಅಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಸೇವನೆ ಮಾಡ್ಬೇಕಾಗತ್ತೆ. ಇದರಿಂದ ಆಗೋ ಬೆನಿಫಿಟ್ಸ್ ಏನಪ್ಪಾ ಅಂತ ಅಂದ್ರೆ ನಮ್ಮ ದೇಹದ ಮೆಟಬಾಲಿಸಮ್ ಚುರುಕಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ದಿರ ಇದರಲ್ಲಿರುವಂತಹ ಹನಿ ನಮ್ಮನ್ನು ಒಬೆಸಿಟಿ ಪ್ರಾಬ್ಲಮ್ ಕಮ್ಮಿ ಆಗುವಂಥ ಹಾರ್ಮೋನ್ಸ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಇಡೀ ದಿನ ನಾವು ಎನರ್ಜೆಟಿಕ್ ಆಗಿ ತುಂಬಾನೇ ಆಕ್ಟಿವ್ ಆಗಿ ಇರ್ಬೋದು. ಅಷ್ಟೇ ಅಲ್ಲ, ಈ ಲೆಮನ್ ಜ್ಯೂಸ್ನ ಪ್ರತಿನಿತ್ಯ ಸೇವನೆ ಮಾಡ್ಕೊಂಡು ಹೋಗೋದ್ರಿಂದ ದೇಹದ ಮೆಟಬಾಲಿಸಮ್ ಜಾಸ್ತಿ ಆಗಿ ಅದರಿಂದ ನಮಗೆ ಬರುವಂಥ ಒಬೆಸಿಟಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಈ ಥರ ಲೆಮನ್ ಜ್ಯೂಸ್ನ ಯಾವಾಗ ಯಾವಾಗ ಕುಡಿಬೇಕಪ್ಪ ಅಂದ್ರೆ ಬೆಳಗ್ಗೆ ಹೊತ್ತು ಪ್ರತಿನಿತ್ಯ ಕುಡಿಬೇಕು. ಅಕಸ್ಮಾತ್ ನಿಮ್ಗೆ ಏನಾದ್ರು ಬೋರ್ ಆಗತ್ತೆ ಅಂತ ಅಂದ್ರೆ ಅಂಥ ಸಮಯದಲ್ಲಿ ಇನ್ನ ಎರಡು ರೀತಿ early morning calorie calorie burning ಡ್ರಿಂಕ್ನ ನಿಮ್ಗೆ ಹೇಳ್ಕೊಡ್ತೀನಿ. ಅದನ್ನ ಕೂಡ ಕಾಂಬಿನೇಷನ್ ಅಲ್ಲಿ ನೀವು ಪ್ರತಿನಿತ್ಯ ಸೇವನೆ ಮಾಡ್ಕೋತಾ ಹೋಗ್ಬೋದು.
Early morning calorie burning jeera methi water ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಜೀರಾ ಮೇಥಿ ವಾಟರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಮೆಂತ್ಯ ಒನ್ ಸ್ಪೂನ್, ಜೀರಿಗೆ ಒನ್ ಸ್ಪೂನ್. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟು ಮೆಂತ್ಯ. ಮೆಂತ್ಯನ ನಾವು ತುಂಬಾನೇ ನೆಗ್ಲೆಕ್ಟ್ ಮಾಡ್ಕೋತಾ ಹೋಗ್ತೀವಿ. ದಿನನಿತ್ಯದ ಆಹಾರದಲ್ಲಿ ಸೇವನೆ ಮಾಡೋದಕ್ಕೂ ಬೇಜಾರು ಪಟ್ಕೋತೀವಿ. ಯಾಕಪ್ಪ ಅಂದ್ರೆ ಇದು ಸ್ವಲ್ಪ ಕಹಿಯಾಗಿರುತ್ತೆ, ತಿನ್ಬೋದಾ, ಕಷಾಯ ಥರ ಇರುತ್ತೆ, ನಮಗೆ ಇಷ್ಟ ಆಗೋದಿಲ್ಲ, ಜಾಸ್ತಿ ಸಕ್ಕರೆ ಹಾಕೋಬೇಕು, ಆ ಥರ ಎಲ್ಲ ತುಂಬ ಕಷ್ಟಪಡ್ತಾ ಇರ್ತೀರಾ. ದಯವಿಟ್ಟು ಹಾಗೆ ಮಾಡಬೇಡಿ. ಮೆಂತ್ಯದ ಮಹತ್ವ ಬಹಳಷ್ಟು ಇದೆ. ಎಸ್ಪೆಷಲಿ ಫೀಮೇಲ್ಸ್ಗೆ ಅವರ ಗೈನೆಕ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಮೆಂತ್ಯ ತುಂಬಾನೇ ಸಹಾಯಕಾರಿ ಆಗುವಂಥದ್ದು. ಇದರಲ್ಲಿರುವಂಥ ಆಂಟಿ ಇನ್ಫ್ಲಮೇಟರಿ, ಆಂಟಿ ಆಕ್ಸಿಡೆಂಟ್ ಗುಣಗಳು ನಮ್ಮ ದೇಹಕ್ಕೆ ದೊರಕ್ತಾ ಹೋಗುತ್ತೆ. ಅದರಿಂದ ನಮ್ಮ ದೇಹದಲ್ಲಿರುವಂಥ ಒಬೆಸಿಟಿ ಪ್ರಾಬ್ಲಮ್ ಕಮ್ಮಿ ಆಗಿ, ಅಷ್ಟೇ ಅಲ್ದಿರ ಇದ್ ಇದರಿಂದ ಆಗುವಂಥ ಮತ್ತೊಂದು ತುಂಬಾನೇ ಇಂಪಾರ್ಟೆಂಟ್ ಪ್ರಯೋಜನ, ನಮ್ಮ ದೇಹದಲ್ಲಿ ಇರುವಂಥ ಬ್ಲಡ್ ಶುಗರ್ ಲೆವೆಲ್ನ ಕೂಡ ಕಡಿಮೆ ಆಗೋದಕ್ಕೆ ಅತ್ಯಂತ ಸಹಾಯಕಾರಿ. ಇದನ್ನ ನಾವು ಅರ್ಲಿ ಮಾರ್ನಿಂಗ್ ಜೀರಾ ಮೇಥಿ ವಾಟರ್ನ ನಾವು ಕುಡಿತಾ ಹೋದ್ರೆ ನಮ್ಮ ದೇಹದಲ್ಲಿರುವಂತಹ ಸಬ್ಕ್ಯೂಟೇನಿಯಸ್ ಫ್ಯಾಟ್ನ ಬರ್ನ್ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಮಾಡ್ತಾ ಹೋಗತ್ತೆ. ನಮಗೆ ಪದೇ ಪದೇ ತಿನ್ಬೇಕು ಅನ್ನೋ ಕ್ರೇವಿಂಗ್ನ ಕೂಡ ಕಡಿಮೆ ಮಾಡತ್ತೆ. ಒಂದು ಸ್ಪೂನ್ ಮೆಂತ್ಯನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಮತ್ತೆ ಇನ್ನೊಂದು ಸ್ಪೂನ್ ಜೀರಿಗೆ. ಇದೆರಡು ಮಿಶ್ರಣನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಇದರಲ್ಲಿರುವಂಥ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಹೋಗಿದೆ. ಈ ಮಿಶ್ರಣನ ನಾನಿವಾಗ ಗ್ರೈಂಡರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ಈ ಜೀರಿಗೆ ಮೆಂತ್ಯ ಮಿಶ್ರಣನ ಈಗ ಗ್ರೈಂಡರಲ್ಲಿ ಹಾಕೊಂಡು ಪೌಡರ್ ಮಾಡ್ಕೊತೀನಿ. ಈಗ ಗ್ರೈಂಡ್ ಮಾಡ್ಕೊಂಡಿರುವಂಥ ಪೌಡರು ಚೆನ್ನಾಗಿ ಫೈನ್ ಪೌಡರ್ ಆಗಿದೆ. ಇದನ್ನ ನಾವು ಒಂದು ಏರ್ ಟೈಟ್ ಕಂಟೈನರ್ಗೆ ಶಿಫ್ಟ್ ಮಾಡಿಕೊಂಡು ಇದನ್ನ ಸ್ಟೋರ್ ಮಾಡ್ಕೋಬೋದು. Up to one month store ಮಾಡಿ ಇಟ್ಕೋಬೋದು. ಬಟ್ ಮಾಯಿಶ್ಚರ್ ಬೀಳ್ದಂಗೆ ನೋಡ್ಕೋಬೇಕಾಗತ್ತೆ. ಮತ್ತೆ ಪ್ರತಿದಿನ ಬೆಳಗ್ಗೆ ವಾರ್ಮ್ ವಾಟರ್ಗೆ ಒಂದು ಸ್ಪೂನ್ ಹಾಕೊಂಡು ಕುಡಿತಾ ಹೋಗ್ಬೋದು. ಇದನ್ನ ಏರ್ ಟೈಟ್ ಕಂಟೈನರ್ಗೆ ಶಿಫ್ಟ್ ಮಾಡಿ ಇಟ್ಕೊಬೇಕು. ಸುಮಾರು ಒಂದು ತಿಂಗಳವರೆಗೂ ಈ ಮಿಶ್ರಣನ ನಾವು ಸ್ಟೋರ್ ಮಾಡ್ಬೋದು. Weight loss recipe powder ready ಇದೆ. ಇದನ್ನ ಯಾವ ಥರ ಸೇವನೆ ಮಾಡಬೇಕಪ್ಪ ಅಂತ ಅಂದರೆ, ಒಂದು ಕಪ್ ಲ್ಯೂಕ್ವಾಮ್ ವಾಟರ್ಗೆ ಒಂದು ಸ್ಪೂನ್ ಇದನ್ನ ಮಿಶ್ರಣ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಒಂದು ಹತ್ತು ನಿಮಿಷ ಬೇಕಾದ್ರೆ ನೆನೆಸಿಡ್ಬೋದು. ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿತಾ ಬರಬೇಕಾಗತ್ತೆ. ಸ್ವಲ್ಪ ಒಂದು ಕಪ್ ನೀರನ್ನ ನಾನು ವಾರ್ಮ್ ಆಗಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಲ್ಯೂಕ್ ವಾಮ್ ಆದರೆ ಸಾಕು. ನೀರು ಸ್ವಲ್ಪ ಬಿಸಿ ಅಂದರೆ ಉಗುರು ಬೆಚ್ಚಗೆ ಬಿಸಿ ಆದರೆ ಸಾಕು. ಇದನ್ನ ಈ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ಮಾಡಿಟ್ಟಿರುವಂಥ ಮೇಥಿ ಜೀರಾ ಪೌಡರ್ನ ಹಾಫ್ ಸ್ಪೂನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಮಿಶ್ರಣನ ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಬೇಕು, ಬೆಳಗ್ಗೆ ಹೊತ್ತು ಬೋರ್ ಆಗುತ್ತೆ ಮೆಂತ್ಯ ಕಹಿ ಅಂತ ಅನ್ಸಿದ್ರೆ ಒಂದು ಸ್ಪೂನ್ ಜೇನುತುಪ್ಪನ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಸ್ಪೂನ್ ಜೇನುತುಪ್ಪ. ಬೆಳಿಗ್ಗೆ ಎದ್ದ ಕೂಡಲೇ ಈ ರೆಡಿಯಾಗಿರುವಂಥ ಮೇಥಿ ಜೀರಾ ವಾಟರ್ನ ಸೇವನೆ ಮಾಡ್ತಾ ಹೋದರೆ ನಿಮ್ಮ ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡೋದಷ್ಟೇ ಅಲ್ದಿರ ಬಾಡಿ ಮೆಟಬಾಲಿಸಮ್ ಜಾಸ್ತಿ ಆಗಿ ಪದೇ ಪದೇ ತಿನ್ನೋ ಅಂಥ ಕ್ರೇವಿಂಗ್ಸ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಅದರಿಂದ ನಿಮಗೆ ಆಗುವಂಥ ಒಬೆಸಿಟಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಮತ್ತೊಂದು early morning calorie burning detox ವಾಟರ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಕ್ಯಾಲೋರಿ ಬರ್ನಿಂಗ್ ಟರ್ಮರಿಕ್ ವಾಟರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಅರಿಶಿನ ಪುಡಿ ಒಂದು ಸ್ಪೂನ್, ಮೆಣಸಿನ ಪುಡಿ ಒಂದು spoon. Calorie burning turmeric water ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಆಲ್ರೆಡಿ ಸ್ವಲ್ಪ ವಾರ್ಮ್ ಆಗಿರುವಂಥ ನೀರನ್ನ ಒಂದು ಕಪ್ನಷ್ಟು ನೀರನ್ನ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟ್ ಟರ್ಮರಿಕ್ ಅಂಡೆ ಅಂದರೆ ಅರ್ಶಿಣದ ಪುಡಿ. ಅರ್ಶಿಣದ ಮಹತ್ವ ನಿಮಗೆ ಮೊದಲಿಂದನೂ ತಿಳಿದಿರುವಂಥದ್ದೇ, ಹಿಂದಿನ ಕಾಲದಿಂದನೇ ತುಂಬ ನಮ್ಮ ಹಿರಿಯರೆಲ್ಲ ಉಪಯೋಗಿಸ್ಕೊಂತ ಬರ್ತಾ ಇರುವಂಥದ್ದು, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದಾಗಿರುವಂಥದ್ದು. ಮತ್ತೆ ಇಂಡಿಯನ್ಸ್ಗೆ ಕೋಲನ್ ಕ್ಯಾನ್ಸರ್ ಕೂಡ ಕಡಿಮೆ ಮಾಡಿರುವಂಥ ಏಕೈಕ ಪದಾರ್ಥ ಟರ್ಮರಿಕ್ ಅಂತ ಹೇಳ್ಬೋದು. ಟರ್ಮರಿಕ್ನ ಹೇಗೆ ಪೌಡರ್ ಮಾಡ್ಕೊಳ್ಳೋದಪ್ಪ ಅಂದರೆ, ಅರ್ಶಿಣದ ಕೊಂಬು ಮಾರ್ಕೆಟ್ನಲ್ಲಿ ಸಿಕ್ಕತ್ತೆ, ಅದನ್ನು ನೀವು ಸಣ್ಣಲ್ಲಿ ಡ್ರೈ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ಈ ಥರ ಫೈನ್ ಪೌಡರ್ ಆಗಿ ಮಾಡಿಕೊಂಡು ಇಟ್ಕೋಬೋದು. ಈ ಈ ಥರ ರೆಡಿ ಆಗಿರುವಂಥ ಟರ್ಮರಿಕ್ ಪೌಡರ್ ಒಂದು ಹಾಫ್ ಸ್ಪೂನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟು ಪೆಪ್ಪರ್. ಅಗೇನ್ ಪೆಪ್ಪರ್ ನಮಗೆ ಶೀತದ ಕಾಲದಲ್ಲಿ ತುಂಬಾ ಉಪಯೋಗಕ್ಕೆ ಬರುವಂಥದ್ದು. ಒಂದು ಡಿಕಂಜೆಸ್ಟೆಂಟು, ಒಂದು ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಗುಣಗಳಿರುವಂಥ ಪೆಪ್ಪರ್ ಪುಡಿನ ಸಹ ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡು ಚಿಟಿಕೆಯಷ್ಟು ಪೆಪ್ಪರ್ ಪುಡಿನ ಆ್ಯಡ್ ಮಾಡಿಕೊಂಡು ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೂ ಸಹ ನಿಮಗೆ ಸ್ವೀಟ್ ಟೂತ್ ಇದೆ ಅಂತ ಅಂದರೆ ಒಂದು ಸ್ಪೂನ್ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೊಬೋದು ಸ್ವೀಟ್ನೆಸ್ಗೋಸ್ಕರ. Early morning calorie burning recipe ವಾಟರ್ಗಳು ಯಾವ ಥರ ಪ್ರಿಪೇರ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಲ್ಲ, ಇದರಿಂದ ಆಗುವಂತಹ ಪ್ರಯೋಜನಗಳು ಅಪಾರ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಎನರ್ಜೆಟಿಕ್ ಆಗಿ ಹೋಲ್ ಡೇ ಆಕ್ಟಿವ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ದಿನದಲ್ಲಿ ನೀವು ಪದೇ ಪದೇ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗತ್ತೆ. ಹಸಿವು ಕಮ್ಮಿ ಆಗಿದ ತಕ್ಷಣ ಇಂಟೇಕ್ ಕಮ್ಮಿ ಆಗತ್ತೆ. ಅದರಿಂದ ನಿಮಗೆ ಬರುವಂಥ ಒಬೆಸಿಟಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗತ್ತೆ. ನಿಮಗೆ ಬೋರ್ ಆಯ್ತಪ್ಪ ಸೇಮ್ ಡ್ರಿಂಕ್ನ ಕುಡಿಬೇಕು ಅಂದಾಗ ಈ ಥರ ವೆರೈಟಿ ಡ್ರಿಂಕ್ನ ನೀವು ಪ್ರತಿದಿನ ಯಾವುದಾದ್ರೂ ಒಂದನ್ನ ಬೆಳಗ್ಗೆ ಎದ್ದಿದ ತಕ್ಷಣ ಸೇವನೆ ಮಾಡ್ಕೋತಾ ಬಂದ್ರೆ ಅಟ್ಲೀಸ್ಟ್ ಟೂ ಕೆ ಜಿಸ್ ನೀವು ಒಂದು ತಿಂಗಳಲ್ಲಿ ಕಡಿಮೆ ಆಗ್ಬೋದು ಅಂತ ಹೇಳ್ತಾ, ಇದೇ ರೀತಿ ನಮ್ಮ Slim Secret ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮೊಂದಿಗೆ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ಬೇಕಾಗಿರುವಂತ ಸೀಕ್ರೆಟ್ ಟಿಪ್ಸ್ ಮತ್ತೆ ರೆಸಿಪಿಗಳೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.